ಹಾಯ್ ಫ್ರೆಂಡ್ಸ್, ತಮ್ಮೇಲೆ ನೋಡಿದ್ರೆ ನಿಮಗೆ ಗೊತ್ತಾಯ್ತದೆ ಏನು ವಿಷಯ ಅಂತ. ನಮ್ಮ ಏರಿಯಾದಲ್ಲಿ ನಾವು ಓಂ ಶಕ್ತಿ ಮಂಡಳಿ ಅಂತ ದೇವಸ್ಥಾನ ಇದೆ. ಪ್ರತಿ ಅಡಿಗಲ್ಲಲ್ಲಿ ಅವ್ರ ಬರ್ಡೇ ಬಂದಾಗ ನಾವು ಪೂಜೆ ಗೀಜೆ ಎಲ್ಲ ಮಾಡಿ, ಭಜನೆ ಎಲ್ಲ ಮಾಡಿ, ಅಲ್ಲೇ ದೇವ್ರ ಪ್ರಸಾದ ಎಲ್ಲ ಹಂಚ್ತಾ ಇದ್ವಿ. ಈ ಸತಿ ಏನನ್ನಿಸ್ತು ಅಂದರೆ, ನಾವು ಅನಾಥ ವೃದ್ಧಾಶ್ರಮದವರಿಗೆ ಸಹಾಯ ಮಾಡೋಣ, ಒಂದು ಹೊತ್ತು ಊಟ ಕೊಡೋಣ ಅನ್ನೋಂಥ ಸೇರಿಕೊಂಡು ನಮ್ಮ ದೇವಸ್ಥಾನದಲ್ಲಿ ದೊಡ್ಡ ದೊಡ್ಡ ಹಿರಿಯರೆಲ್ಲ ಮಾತಾಡಿಕೊಂಡು ಇದು ಮಾಡಿದ್ವಿ ಫ್ರೆಂಡ್ಸ್. ಅಲ್ಲಿ ನಾವು ಇದಕ್ಕೆ ಹೋದಾಗ, ನಾವು ವೃದ್ಧಾಶ್ರಮದಲ್ಲಿ ಕೇಳಿದಾಗ ಅಲ್ಲಿ ಯಾವಾಗೂ ಸ್ವೀಟ್ ಮಾಡ್ತಾ ಇರ್ತಾರಂತೆ. ಅದರಿಂದ ಅವ್ರಿಗೂ ಒಂಥರ ಬಾಯಿ ಕೆಟ್ಟೋಗಿರುತ್ತೆ. ಸರಿ, ನಾವೇನಾದರೂ ಖಾರ ಏನಾದರೂ ಮಾಡಿಕೊಡೋಣ ಅಂತ ಕೇಳಿದ್ವಿ. ಆಯಿತು, ಮಾಡಿಕೊಡಿ ಅಂತ ಕೇಳಿದ್ರು. ನಾವು ಆ ಥರ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಅವ್ರು ಹೇಗಿದ್ದಾರೆ ಏನು ಅನ್ನೋದು ನಿಮಗೆ ತೋರಿಸ್ತೀವಿ. ಬನ್ನಿ, ವಿಡಿಯೋಗೆ ಹೋಗೋಣ. ವಿಡಿಯೋದಲ್ಲಿ ಏನಿದೆ ತೋರಿಸಿ. ನಿಮ್ಮ ಕೈಗೆ ಆದಷ್ಟು ಅಲ್ಲಿ ವೃದ್ಧಾಶ್ರಮದವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ. ಒಂದು ಸೀರೆ, ನೈಟಿ, ಡ್ರೆಸ್ಗಳಿದ್ದರೆ ಸರಿ, ಇಲ್ಲ ಒಂದು ಹೊತ್ತು ಊಟ, ನಾವು ಧಾನ್ಯ ಏನಾದರೂ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. Thank you. ಬನ್ನಿ, ವಿಡಿಯೋ ಒಳಗೆ ಹೋಗೋಣ.
நம்பி வந்திருக்காங்க, எல்லாருக்கும் நல்லது செய்யுங்க. குடும்பம் நல்லா இருக்கணும். அவங்க இச்சையெல்லாம் நிறைவேறணும். தப்பு இருந்தால் மன்னிச்சு. ஓம் சக்தி பராசக்தி.
ಓಂ ಶಕ್ತಿ.
ஓம் சக்தி. ஓகே.
ಹಾಯ್ ಫ್ರೆಂಡ್ಸ್, ನೋಡಿದ್ರ ವೃದ್ಧಾಶ್ರಮ ಹೇಗಿದೆ ಅಂತ? ಆದಷ್ಟು ನೀವು ಸಹಾಯ ಮಾಡಿ ಫ್ರೆಂಡ್ಸ್, ನಾನು ಅಷ್ಟೇ ಕೇಳ್ಕೊಳೋದು. ನಾವು ಎಲ್ಲಿಂದ ಹೋಗಿರೋದು ಅಂದರೆ, ಓಂ ಶಕ್ತಿ ರಾಮಚಂದ್ರಪುರ ಮೇಲ್ಮರುವತ್ತೂರು ಶ್ರೀ ಆದಿಪರಾಶಕ್ತಿ ಪೂಜಾ ಮಂಡಳಿ ವತಿಯಿಂದ ಶ್ರೀ ಬಂಗಾರು ಅಡಿಗಲಾರ್ ಅಮ್ಮನವರ ಅವತಾರ ದಿನವನ್ನು ಎಲ್ಲ ಶಕ್ತಿಗಳು ಸೇರಿ ವೃದ್ಧಾಶ್ರಮದಲ್ಲಿ ವಯಸ್ಸಾದ ಹಿರಿಯರು ನಾಗರಿಕರಿಗೆ ಮತ್ತು ಆಹಾರ ಸಾಮಗ್ರಿಗಳು ಹಾಗೂ ವಸ್ತು ಮತ್ತು ಹಣ್ಣು ಹಂಪಲುಗಳನ್ನು ನೀಡುವ ಮೂಲಕ ನಮ್ಮ ವಾಹಿನಿಯಂತೆ ಬಡವರ ಸೇವೆಯಲ್ಲಿ ನಮ್ಮನ್ನು ಕಾಣುವ ಕಾಣುವ ಎಂಬ ವೇದವಾಕ್ಯವನ್ನು ಪಾಲಿಸುವ ಮೂಲಕ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡರು. ನಮ್ಮ ಇದರಲ್ಲಿ ಹೋಗಿ ಈ ಥರ ಮಾಡ್ತಾ ಇರೋದು ಫ್ರೆಂಡ್ಸ್. ನಿಮ್ಮದು ಯಾರದೇ ಬರ್ತಡೇ ಆಗಿರ್ಬೋದು, ಇಲ್ಲ ಮಕ್ಕಳದ್ದು ಏನಾದರೂ ವಿಶೇಷ, ವೆಡ್ಡಿಂಗ್ ಆ್ಯನಿವರಿ ಯಾವುದೇ ಆದ್ರೂ ಫ್ರೆಂಡ್ಸ್, ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ನೀವು ಮಾಡೋ ಸಹಾಯದಿಂದ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗುತ್ತೆ ಮತ್ತು ಖುಷಿ ಕೊಡುತ್ತೆ ಫ್ರೆಂಡ್ಸ್. ದಯಮಾಡಿ ಈ ವಿಡಿಯೋ ಯಾರ್ಯಾರು ನೋಡ್ತೀರೋ ಅವರೆಲ್ಲ ನನಗೊಂದು ಲೈಕ್ ಕೊಡಿ ಮತ್ತು ಕಾಮೆಂಟ್ ಮಾಡಿ ಫ್ರೆಂಡ್ಸ್ ನನಗೆ. ಮತ್ತು ಅವಾಗ ನನ್ಗೆ ಗೊತ್ತಾಗುತ್ತೆ ಯಾರು ಅಲ್ಲಿ ಹೋಗಿದ್ದಾರೆ ಏನು ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಮತ್ತು ಇದೇ ಥರ ಎಲ್ಲೇ ವೃದ್ಧಾಶ್ರಮ ಇದ್ರೂ ಅಲ್ಲಿ ಹೆಲ್ಪ್ ಮಾಡಿ ಫ್ರೆಂಡ್ಸ್. ನಾವು ಇವತ್ತು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ನಾಳೆ ನಮ್ಮ ಮಕ್ಕಳಿಗೆ ನಮಗೆ ಯಾರಾದರೂ ಒಬ್ರು ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ಚಿಕ್ಕ ವಿಡಿಯೋ ಮಾಡಿದ್ದೀನಿ.
ಫ್ರೆಂಡ್ಸ್, ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಾನು ವೃದ್ಧಾಶ್ರಮಕ್ಕೆ ಒಳ್ಳೆಯದಾಗಲಿ, ಏನಾದರೂ ಈ ಥರ ಒಂದು ವಿಡಿಯೋ ಮಾಡಿದ್ರೆ ಯಾರಾದರೂ ಇದನ್ನು ನೋಡಿ ಬಂದು ಸಹಾಯ ಮಾಡ್ತಾರೆ ಎಂಬ ಒಂದು ಚಿಕ್ಕ ಆಸೆಯಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ವಯಸ್ಸಾದವ್ರು ಇದ್ದಾರೆ, ಅವರ ಅನಾರೋಗ್ಯಗಳು ಇರುತ್ತೆ, ಒಂದು ಹೊತ್ತು ಊಟ ಇರಲ್ಲ, ಎಷ್ಟು ನಡೆಸ್ತಾ ಇರ್ತಾರೆ. ಆದರೂ ಒಂದೊಂದು ಟೈಮ್ ಹೆಂಗೆ ನಾವು ಹೇಳೋಕ್ಕಾಗಲ್ಲ ಹೆಂಗೇನು ಆಗುತ್ತೆ ಅಂತ. ಆದಷ್ಟು ನಿಮ್ಮ ಮನೇಲಿ ಏನಾನ ವಿಶೇಷ ಆದಾಗ ಅಲ್ಲೊಂದು ಸ್ವಲ್ಪ ಏನಾದರೂ ಊಟ ಗೀಟ ಕೊಟ್ಟು ಹೆಲ್ಪ್ ಮಾಡಿ ಫ್ರೆಂಡ್ಸ್. Thank you.